ನಮಸ್ತೆ ಫ್ರೆಂಡ್ಸ್, ನೋಡಿ ಈ ರೀತಿ ಆಲೂಗಡ್ಡೆಯನ್ನು ತೆಗೆದುಕೊಂಡು ನಾನು ಇವತ್ತು ಒಂದು ಫರ್ಟಿಲೈಸರನ್ನು ಮಾಡಿ ತೋರಿಸ್ತೀನಿ. ಅದಕ್ಕೆ ಏನೇನು ಹಾಕ್ತೀನಿ ಅಂದರೆ ಅದು ಯಾವ್ಯಾವ ಗಿಡಕ್ಕೆ ಹಾಕ್ಬೋದು, ಯಾವ ಗಿಡಕ್ಕೆ ಹಾಕಬಾರ್ದು, ಮತ್ತು ಅದಕ್ಕೆ ನಾವು ಏನೇನು ಮಿಕ್ಸ್ ಮಾಡೋದ್ರಿಂದ ಮತ್ತಷ್ಟು ಪವರ್ಫುಲ್ ಆಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. Welcome back to my channel Jaya Hegde Kannada YouTube channel. ನಾನು ಜಯ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಮ್ಮ ಗಿಡಗಳಿಗೆ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್ ಮತ್ತು ಕೆಲವು ಮಿನರಲ್ಸ್ಗಳು ಮತ್ತು ಒಳ್ಳೆಯ ಪೋಷಕಾಂಶಗಳು ಬೇಕಾಗತ್ತೆ. ಹಾಗಾಗಿ ನಮ್ಮ ಅದು ಮೊಗ್ಗು ಬಿಡಬೇಕಾದ್ರೆ ಒಂದಷ್ಟು ಫರ್ಟಿಲೈಸರ್ನ ನಾವು ಹೆಚ್ಚೆಚ್ಚು ಹಾಕೋದ್ರಿಂದ ಆ ಮೊಗ್ಗು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಈಗ ಒಂದು ಫರ್ಟಿಲೈಸರನ್ನು ಮಾಡೋಣ. ಈ ಆಲೂಗಡ್ಡೆಯಲ್ಲಿ ಹೇರಳವಾಗಿ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ಇರುತ್ತೆ. ಮತ್ತು ಇದನ್ನು ಹಾಕೋದ್ರಿಂದ ನಮ್ಮ ಗಿಡದ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗತ್ತೆ. ನಾವು ನೋಡಿ ಡೇರೆ ಗಿಡ, ದಾಸವಾಳ ಗಿಡ ಮತ್ತು ಎಲ್ಲ ಗಿಡಗಳಿಗೂ ಹಾಕಬಹುದು. ಮಳೆಗಾಲದಲ್ಲಿ ಒಂದಷ್ಟು ಈ ಲಿಕ್ವಿಡನ್ನು ಹಾಕೋ ಹಾಕೋದು ಕೂಡ ಒಳ್ಳೆಯದು. ಏಕೆಂದರೆ ನಾವು ಕೆಲವೊಂದು ಗಿಡಗಳನ್ನು ಬೆಳೆಸ್ತೀವಿ, ಆದರೆ ಅದಕ್ಕೆ ಈ ಮತ್ತೆ ಮತ್ತೆ ನಾವು ಡ್ರೈ ಗೊಬ್ಬರನ ಹಾಕೋಕ್ಕಾಗಲ್ಲ. ಅದು ಚೆನ್ನಾಗಿ ಬರಬೇಕು ಅಂದರೆ ಒಂದಷ್ಟು ಫರ್ಟಿಲೈಸರನ್ನು ಹಾಕಬೇಕಾಗತ್ತೆ. ಹಾಗಾಗಿ ನಾನು ಇವತ್ತೊಂದು ಫರ್ಟಿಲೈಸರನ್ನು ಮಾಡ್ತೀನಿ. ಮಳೆ ಬರದೇ ಇರೋ ಟೈಮಲ್ಲಿ ನಾವು ಇದನ್ನು ಮಾಡಿ ಹಾಕಿ, ಮಳೆ ಬರದೆ ಒಂದು ಗಂಟೆ ಆದರೂ ಕೂಡ ಸಾಕಾಗತ್ತೆ, ನಾವು ಈ ರೀತಿ ಹಾಕ್ಬೋದು. ನೋಡಿ, ಇದಕ್ಕೂ ಕೂಡ ನಾನು ಹಾಕ್ತೀನಿ ಇದನ್ನು. ಹಾಗೆ ನೋಡಿ, ನಾನು ಇದನ್ನು ನೀರ್ಸೋಣೆ ಗಿಡಕ್ಕೂ ಕೂಡ ಹಾಕ್ತೀನಿ. ನೀರ್ಸೋಣೆ ಗಿಡ ನಾವು ಕಟಿಂಗನ್ನು ಹಾಕಿದಾಗ ಅದು ತುಂಬ ದಿನ ಬೇಕು ಅದು ಚೆನ್ನಾಗಿ ಬೆಳೀಲಿಕ್ಕೆ. ಹಾಗಾಗಿ ಇದನ್ನು ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ಆದರೆ ನಾವು ಇಲ್ಲಿ ಗೋಮೂತ್ರವನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು. ನಾನಿಲ್ಲಿ ಏನೇನು ಬಳಸ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಾನಿಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಮಳೆಗಾಲದಲ್ಲಿ ಹೂ ಬಿಡುವಂಥ ಕೆಲವೊಂದು ಸೀಸನಲ್ ಪ್ಲ್ಯಾಂಟ್ಗಳಿಗೆ ನಾವು ಫರ್ಟಿಲೈಸರನ್ನು ಹಾಕ್ತಾನೇ ಇರಬೇಕಾಗತ್ತೆ. ಲಿಕ್ವಿಡನ್ನು ಕೊಡ್ತಾ ಇಲ್ಲದೆ ಹೋದರೆ ಅದು ಚೆನ್ನಾಗಿ ಬರಲ್ಲ. ಮತ್ತು ನಾವು ಅದು ಮೊಗ್ಗು ಬಿಡಬೇಕಾದ್ರೆ ಹೆಚ್ಚೆಚ್ಚು ಫರ್ಟಿಲೈಸರ್ ಅಂದರೆ ಪೊಟ್ಯಾಶ್ ಇರುವಂಥ ಫರ್ಟಿಲೈಸರನ್ನು ಹಾಕಬೇಕಾಗತ್ತೆ. ನೋಡಿ, ಇದು ನೋಡಿ ಈ ಆಲೂಗಡ್ಡೆ ಚೆನ್ನಾಗಿ ಮೊಳಕೆ ಬಂದಿದೆ. ಆ ಮೊಳಕೆ ಬಂದಿರೋದನ್ನೆಲ್ಲ ನೋಡಿ ಈ ರೀತಿ ಕಟ್ ಮಾಡಿ ನಾವು ಅದನ್ನು ನೆಡ್ಬೋದು. ನೆಡೋ ವಿಡಿಯೋ ಕೂಡ ನಾನು ಮುಂದೆ ಹಾಕ್ತೀನಿ, ನೋಡ್ಬೋದು ನೀವು. ನೋಡಿ, ಈ ರೀತಿ ಅದನ್ನೆಲ್ಲ ಕಟ್ ಮಾಡ್ಕೊಬಿಡ್ತೀನಿ. ಈ ರೀತಿ ಆದಾಗ ನಾವು ಅದನ್ನು ನಾವು ಅಡುಗೆಗೆ ಯೂಸ್ ಮಾಡೋಕ್ಕೆ ಅಷ್ಟೊಂದು ಚೆನ್ನಾಗಿರಲ್ವಲ್ಲ, ಹಾಗಾಗಿ ಅದನ್ನು ನಾವು ಫರ್ಟಿಲೈಸರ್ ಮಾಡಿ ಗಿಡಕ್ಕೆ ಹಾಕೋದ್ರಿಂದ ಗಿಡದ ಆರೋಗ್ಯ ಹೆಚ್ಚಾಗತ್ತೆ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಅದನ್ನು ನೆಡ್ಬೋದು. ನಮಗೆ ಅದು ಗಡ್ಡೆ ಕೂಡ ಆಗತ್ತೆ. ನಾವು ಮನೆಯಲ್ಲೇ ಆಲೂಗಡ್ಡೆನ ಬೆಳ್ಕೋಬಹುದು. ನೋಡಿ, ಈ ರೀತಿ ಅದನ್ನೆಲ್ಲ ತೆಕ್ಕೊಬಿಡ್ತೀನಿ.
ನೋಡಿ, ಈ ರೀತಿ ಎಲ್ಲ ತೆಕ್ಕೋಬೇಕು. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಮತ್ತು ಹಿಂದೆ ಒಂದು ನಾಲ್ಕು ದಿವಸದ ಹಿಂದೆ ಎಲ್ಲ ತುಂಬ ಮಳೆ ಬರ್ತಾ ಇತ್ತು. ಈಗ ಮತ್ತೆ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಹೀಗೆ ಒಂದು ಎರಡು ದಿವಸ ತುಂಬ ಮಳೆ ಬರುತ್ತೆ, ಮತ್ತೆ ಕಡಿಮೆ ಆಗತ್ತೆ. ಆ ಕಡಿಮೆ ಆಗಿರುವಂಥ ಟೈಮಲ್ಲಿ ನಾವು ಈ ರೀತಿ ಲಿಕ್ವಿಡ್ಗಳನ್ನು ಮಾಡಿ ಹಾಕೋದ್ರಿಂದ ಗಿಡ ಹೀರ್ಕೊಳ್ಳುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಆಲೂಗಡ್ಡೆನೆಲ್ಲ ನಾನು ಕಟ್ ಮಾಡಿ ಅದಕ್ಕೆ ನೋಡಿ ನಾನಿಲ್ಲಿ ಈರುಳ್ಳಿ ಸಿಪ್ಪೆನೂ ಕೂಡ ತಗೊಂಡಿದ್ದೀನಿ. ಈರುಳ್ಳಿ ಸಿಪ್ಪೆನ ಒಂದು ಹಿಡಿ ಆಗುವಷ್ಟು ತಗೊಂಡಿದ್ದೀನಿ. ಅದರಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್ ಹೇರಳವಾಗಿರುತ್ತೆ ಮತ್ತು ಮೆಗ್ನೀಷಿಯಂ ಕೂಡ ಇರುತ್ತೆ. ಮೆಗ್ನೀಷಿಯಂ ನಮ್ಮ ದೇ ಗಿಡದ ಫೋಟೋಸಿಂಥಸಿಸ್ ಕ್ರಿಯೆ ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಲ್ಲೂ ಕೂಡ ಆಲೂಗಡ್ಡೆಯಲ್ಲೂ ಕೂಡ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್ ಮತ್ತು ಒಳ್ಳೊಳ್ಳೆ ಮಿನರಲ್ಸ್ಗಳು ಇರುತ್ತೆ. ಇವೆಲ್ಲವೂ ಸೇರಿ ಒಂದು ಪರಿಪೂರ್ಣವಾದ ಗೊಬ್ಬರ ಆಗತ್ತೆ. ಹಾಗಾಗಿ ನಾವು ಇದನ್ನು ಒಂದು ಹದಿನೈದು ದಿವಸ, ಎಂಟು ದಿವಸಕ್ಕೆ ಒಂದು ಸಾರಿ ಆದರೂ ಹಾಕ್ತಾ ಇರಬೇಕಾಗತ್ತೆ. ನೋಡಿ, ಅವನ್ನೆಲ್ಲ ಹಾಕಿ ರುಬ್ ರುಬ್ಬಿದ ಮೇಲೆ ನಾನಿಲ್ಲಿ ಒಂದು ಎರಡು ಲೀಟ್ರ್ ಆಗುವಷ್ಟು ಮಳೆ ನೀರನ್ನೇ ತೊಗೊಂಡಿದ್ದೀನಿ. ಮಳೆ ನೀರಲ್ಲಿ ನೈಟ್ರೋಜನ್ ಹೆಚ್ಚಾಗಿರುತ್ತೆ, ಅದು ನಮ್ಮ ಗಿಡಗಳ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ನಾನು ಈ ಸೇವಂತಿ ಗಿಡಗಳನ್ನೆಲ್ಲ ಮಳೆಯಿಂದ ಒಳಗಡೆ ಇಟ್ಕೊಂಡಿರ್ತೀನಲ್ಲ, ಹಾಗಾಗಿ ನಾನು ಅದಕ್ಕೆ ಈ ಮಳೆ ನೀರನ್ನೇ ಹಾಕ್ತೀನಿ. ಮಳೆ ನೀರನ್ನು ನಾವು ಗಿಡಗಳಿಗೆ ಯೂಸ್ ಮಾಡೋದ್ರಿಂದ ಹಸಿರಾಗಿ ಬರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಉಡ್ಯಾಶ್ ಅಂದರೆ ಬೂದಿನ ತೊಗೊಂಡಿದ್ದೀನಿ. ಈ ಬೂದಿ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟಿಂದ ಬೇಕಾದರೆ ಲಿಂಕನ್ನು ಹಾಕ್ತೀನಿ, ತರಿಸ್ಕೋಬೋದು. ಈ ಬೂದಿ ನಮ್ಮ ಗಿಡಗಳ ಒಂದು ಪೆಸ್ಟಿಸೈಡು, ಇನ್ಸೆಕ್ಟಿಸೈಡು ಮತ್ತು ಫರ್ಟಿಲೈಸರ್ ಆಗಿ ಕೆಲಸ ಮಾಡುತ್ತೆ. ಇದು ಗೋಮೂತ್ರ, ಗೋಮೂತ್ರ ಕೂಡ ಇನ್ಸೆಕ್ಟಿಸೈಡು, ಫರ್ಟಿಲೈಸರು ಮತ್ತು ಪೆಸ್ಟಿಸೈಡ್ ಆಗಿ ಕೂಡ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಈ ಗೋಮೂತ್ರವನ್ನು ನಾವು ಇಟ್ಕೊಂಡು ಕೀಟನಾಶಕ ಕೂಡ ತಯಾರು ಮಾಡ್ಬೋದು ಮತ್ತು ಫರ್ಟಿಲೈಸರ್ ಕೂಡ ತಯಾರು ಮಾಡ್ಬೋದು. ಈ ಬೂದಿನೂ ಅಷ್ಟೇ, ನಾನು ಇವನ್ನೆಲ್ಲದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಅವೆಲ್ಲ ಬೇಕಾದರೆ ನನ್ನ ಚಾನಲ್ಗೆ ಹೋದರೆ ಸಿಗತ್ತೆ, ನೀವು ನೋಡ್ಕೋಬೋದು. ನೋಡಿ, ನಾನು ಇದನ್ನೆಲ್ಲ ಹಾಕಿ ಒಂದು ಎರಡರಿಂದ ಮೂರು ಲೀಟ್ರ್ ನೀರಿಗೆ ಇವನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಡ್ತೀನಿ. ಇಲ್ಲಿ ಬೂದಿ ಕೂಡ ನಾವು ತುಂಬ ಹಾಕುವ ಹಾಗಿಲ್ಲ, ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಹೌದು, ಆದರೆ ಅದರಲ್ಲಿ ಉಪ್ಪಿನಂಶ ಕೂಡ ಇರುತ್ತೆ ಈ ಬೂದಿಯಲ್ಲಿ. ಹಾಗಾಗಿ ಒಂದು ಹದಿನೈದು ದಿವಸ, ಒಂದು ತಿಂಗಳ ಹಳೆಯದಾಗಿರುವಂಥ ಬೂದಿನ ಬಳಸಬೇಕು ನಾವು, ನಾವೇ ಮಾಡ್ಕೊಳ್ಳೋದಾದರೆ. ಹಾಗೆ ಆನ್ಲೈನಲ್ಲಿ ಅಥವಾ ಪೇಟೆಯಲ್ಲಿ ಸಿಗೋದಾದರೆ ಸ್ವಲ್ಪ ಹಳೇದ ಇರುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಆದರೂ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಿ. ಇಲ್ಲಿ ಗೋಮೂತ್ರ ಮತ್ತು ಈ ಬೂದಿನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ನಾವು ಯೂಸ್ ಮಾಡಬೇಕು. ಆಲೂಗಡ್ಡೆ ಮತ್ತು ಈರುಳ್ಳಿ ಸಿಪ್ಪೆನ ನೀವು ಎಷ್ಟು ತೊಗೊಂಡ್ರೂ ಪರವಾಗಿಲ್ಲ, ಇವೆರಡು ಸ್ವಲ್ಪ ಗಿಡಕ್ಕೆ ಕೂಡ ಹಾನಿ ಮಾಡುತ್ತೆ ಮತ್ತು ಇದು ಬೇರನ್ನು ಸ್ಟ್ರೆಂತ್ ಮಾಡುತ್ತೆ. ಇದರಲ್ಲಿ ಕ್ಯಾಲ್ಸಿಯಂ ಇರುತ್ತಲ್ಲ, ಹಾಗಾಗಿ ನೋಡಿ, ಒಂದು ಒಂದೂವರೆ ಮುಷ್ಟಿ ಆಗುವಷ್ಟು ಬೂದಿನ ತಗೋತೀನಿ ನಾನು ಇಲ್ಲಿ ಅಷ್ಟೇ. ಇದು ಬೇರಿಗೆ ಯಾವುದೇ ರೀತಿ ಫಂಗಸ್ ಆಗದೇ ಇರೋ ಹಾಗೆ ಕಾಪಾಡತ್ತೆ. ಹಾಗಾಗಿ ನೀವು ಇದನ್ನು ಮತ್ತೆ ಮತ್ತೆ ಯೂಸ್ ಮಾಡೋದ್ರಿಂದ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಈ ಗೋಮೂತ್ರ ಮತ್ತು ಬೂದಿಯನ್ನು ಯೂಸ್ ಮಾಡೋದ್ರಿಂದ. ಹಾಗಂತ ನಾವು ಇದನ್ನು ತಿಂಗಳಿಗೊಂದ್ಸಾರಿ ಅಥವಾ ಹದಿನೈದು ದಿವಸಕ್ಕೊಂದ್ಸಾರಿ ಯೂಸ್ ಮಾಡಿದರೆ ಸಾಕಾಗತ್ತೆ. ಮತ್ತೆ ಮತ್ತೆ ಎಂಟು ದಿವಸಕ್ಕೊಂದ್ಸಾರಿ ಎಲ್ಲ ಈ ಬೂದಿ ಮತ್ತು ಗೋಮೂತ್ರವನ್ನು ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ಇವತ್ತು ಈ ಫರ್ಟಿಲೈಸರ್ಗೆ ಇದನ್ನು ಕೂಡ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಅವನ್ನೆಲ್ಲ ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ದಿನ ಹಾಗೆ ಇಡಬೇಕು. ಇಲ್ಲಾಂದರೆ ಮೂರು ದಿವಸ ಇಟ್ಟರೂ ಪರವಾಗಿಲ್ಲ. ಮೂರು ದಿವಸ ನೆರಳಲ್ಲಿಡಬೇಕು, ಬಿಸಿಲಲ್ಲಿ ಇಡಬಾರ್ದು. ಮತ್ತು ಅದನ್ನು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಡಬಾರ್ದು, ಸ್ವಲ್ಪ ಮುಚ್ಚಿಟ್ಟರೆ ಸಾಕಾಗತ್ತೆ. ಏರ್ಟೈಟ್ ಬಾಕ್ಸಲ್ಲಿ ಹಾಕಿದರೆ ಅದು ಗಾಳಿ ಆಡಲ್ಲ, ಅಲ್ಲಿ ಜೀವಾಣುಗಳಿಗೆ ಉಸಿರು ಕಟ್ಟತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಎರಡು ದಿವಸದ ನಂತರ ತೊಗೊಂಡಿದ್ದೀನಿ, ಈ ರೀತಿಯಾಗಿದೆ. ಇದನ್ನು ದಿ ನೀವು ದಿನಾ ಮಿಕ್ಸ್ ಮಾಡ್ತಾ ಇರಿ. ಮಿಕ್ಸ್ ಮಾಡ್ತಾ ಇದ್ದರೆ ಆ ಜೀವಾಣುಗಳು ಅಲ್ಲಿ ಹೆಚ್ಚೆಚ್ಚು ಉತ್ಪತ್ತಿ ಆಗತ್ತೆ, ಅದರಲ್ಲಿರುವಂಥ ಪೋಷಕಾಂಶಗಳೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾವು ಗಿಡಕ್ಕೆ ಹಾಕಿದಾಗ ಅದು ಚೆನ್ನಾಗಿ ಹೀರ್ಕೊಂಡು ಗಿಡ ಚೆನ್ನಾಗಿ ಬರಲಿಕ್ಕೆ ಅದು ಹೆಲ್ಪ್ ಆಗತ್ತೆ. ಇದೊಂದು ಪವರ್ಫುಲ್ ಆಗಿರುವಂಥ ಗೊಬ್ಬರ ಮತ್ತು ಜೀವಾಣುಗಳ ಆಗರ ಅಂತಲೇ ಹೇಳ್ಬೋದು ಈ ಗೊಬ್ಬರ. ಈ ಗೊಬ್ಬರವನ್ನು ಹಾಕೋದ್ರಿಂದ ನಮ್ಮ ಗಿಡಗಳ ಸರ್ವತೋಮುಖ ಬೆಳವಣಿಗೆ ಸಾಧ್ಯವಾಗತ್ತೆ. ನೀವು ಇದನ್ನು ಹಾಕಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹಾಗೆ ನೋಡಿ, ನಾನಿಲ್ಲಿ ಒಂದು ಐದು ಲೀಟರ್ ನೀರನ್ನು ತಗೊಂಡಿದ್ದೀನಿ. ಐದು ಲೀಟರ್ ನೀರಿಗೆ ಇದನ್ನು ಅರ್ಧ ಲೀಟರ್ ಆಗುವಷ್ಟು ಹಾಕ್ತೀನಿ ಈ ಮಿಕ್ಸ್ಚರ್ನ, ಸಾಕಾಗತ್ತೆ. ಅಷ್ಟೇ ಪ್ರಮಾಣದಲ್ಲಿ ಹಾಕಿದರೆ ಸಾಕಾಗತ್ತೆ. ನೀವು ಹತ್ತು ಲೀಟರ್ ನೀರನ್ನು ತಗೊಳ್ಳೋದಾದರೆ ಒಂದು ಲೀಟರ್ ಆಗುವಷ್ಟು ಈ ಲಿಕ್ವಿಡನ್ನು ತಗೊಂಡು ಹಾಕ್ಬೋದು. ನಾನಿಲ್ಲಿ ಐದೇ ಲೀಟ್ರಿಗೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಒಂದು ದಿನ ಇದ ಸ್ವಲ್ಪ ಹಾಕಿ ಮತ್ತೊಂದಷ್ಟು ದಿವಸ ಒಂದು ಸ್ವಲ್ಪ ಇದ್ ಈ ಲಿಕ್ವಿಡ್ ಇದ್ದರೆ ಇನ್ನೊಂದು ಎಂಟು ದಿವಸ ಬಿಟ್ಟು ಅದೇ ಲಿಕ್ವಿಡನ್ನು ಮತ್ತೆ ಹಾಕ್ಬೋದು ಬೇರೆ ಗಿಡಗಳಿಗೆಲ್ಲ ಹಾಕಿ. ನೋಡಿ, ಈ ರೀತಿಯಾಗಿ ಎಂಟು ದಿವಸದೊಳಗಡೆ ಈ ಲಿಕ್ವಿಡನ್ನೆಲ್ಲ ನೀವು ಖಾಲಿ ಮಾಡಬೇಕು. ಹಾಗೆ ನೋಡಿ, ನಾನಿಲ್ಲಿ ಸಣ್ಣ ಗಿಡಕ್ಕೆ ಎಷ್ಟು ಹಾಕಿದ್ದೀನಿ ಅಂತ ನೋಡಿ. ತುಂಬ ಹಾಕೋ ಬೇಕಾಗಲ್ಲ, ತುಂಬ ಹಾಕಿದರೆ ಗಿಡ ಕೂಡ ಹಾನಿಯಾಗೋ ಸಾಧ್ಯತೆ ಇರುತ್ತೆ. ನೋಡಿ, ಇದರಲ್ಲಿ ಇದು ಎರಡುನೂರೈವತ್ತು ಎಮ್ ಎಲ್ ಮಗ್ಗು. ಆ ಮಗ್ಗಲ್ಲಿ ಒಂದೊಂದು ಸಣ್ಣ ಸಣ್ಣ ಗಿಡಗಳಿಗೆ ಅರ್ಧ ಅರ್ಧ ಹಾಕಿದ್ದೀನಿ. ಸ್ವಲ್ಪ ದೊಡ್ಡದಾಗಿ ದೊಡ್ಡದಾಗಿ ಮೊಗ್ಗು ಬಿಡ್ತಾ ಇರುವಂಥ ಗಿಡಗಳಿಗೆ ಒಂದು ಮುಕ್ಕಾಲು ಪರ್ಸೆಂಟ್ ಹಾಕಿದ್ದೀನಿ. ಇಷ್ಟು ಹಾಕಿದರೆ ಸಾಕಾಗತ್ತೆ. ಮತ್ತು ನಾವು ಈ ಸೇವಂತಿಗೆ ಗಿಡಗಳಿಗೆ ಸ್ವಲ್ಪ ನೀರನ್ನು ಕಡಿಮೆ ಹಾಕಬೇಕಾಗತ್ತೆ. ಹಾಗಾಗಿ ನಾವು ಇಲ್ಲಿ ಎರಡು ದಿವಸ ನೀರನ್ನು ಹಾಕದೆ ಈ ಫರ್ಟಿಲೈಸರನ್ನು ಹಾಕಿ. ಈ ಮಳೆಗಾಲದಲ್ಲಂತೂ ತೇವಾಂಶ ಇದ್ದೇ ಇರುತ್ತೆ, ಎರಡು ಮೂರು ದಿನಕ್ಕೊಂದ್ಸಾರಿ ನೀರು ಹಾಕಿದರೂ ಕೂಡ ಸಾಕಾಗತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಇದನ್ನು ಮಳೆಯಲ್ಲಿದೆ ಆದರೂ ಕೂಡ ನಾನು ಇದನ್ನು ಒಂದು ಗ್ಲಾಸಷ್ಟು ಹಾಕೋ ಹಾಕಿದ್ದೀನಿ ಈ ಡೇರೆ ಗಿಡಗಳಿಗೆಲ್ಲ. ದೊಡ್ಡ ಗ್ರೋ ಬ್ಯಾಗಲ್ಲಿ ಇದೆಯಲ್ಲ ಹಾಗಾಗಿ. ಹಾಗೆ ನಾನು ನೀರ್ಸೊಣೆ ಗಿಡಕ್ಕೂ ಚಿಕ್ಕ ಚಿಕ್ಕದಕ್ಕೆ ಹಾಕಿದ್ದೀನಿ. ದಾಸವಾಳ ಗಿಡ, ಗುಲಾಬಿ ಗಿಡ, ಮೆಣಸಿನ ಗಿಡ, ಇವೆಲ್ಲಕ್ಕೂ ನಾವು ಇದನ್ನು ಹಾಕ್ಬೋದು. ತರಕಾರಿ ಮತ್ತು ಹಣ್ಣಿನ ಗಿಡ ಎಲ್ಲವಕ್ಕೂ ಹಾಕ್ಬೋದು. ಇದು ನಮ್ಮ ಗಿಡದ ಮಣ್ಣನ್ನು ಲೂಸ್ ಮಾಡತ್ತೆ ಮತ್ತು ಮಣ್ಣಲ್ಲಿ ಜೀವಾಣುಗಳು ಹೆಚ್ಚಾಗೋ ಹಾಗೆ ಮಾಡತ್ತೆ. ನಮ್ಮ ಗಿಡಗಳಿಗೆ ಒಂದು ರೀತಿ ಗ್ರೋತನ್ನು ಕೊಡುತ್ತೆ. ನೋಡಿ, ಇವೆಲ್ಲವಕ್ಕೂ ಹಾಕಿದ್ದೀನಿ. ಮತ್ತು ಕೊಲಂಚೋ ಗಿಡಗಳಿಗೂ ಇದನ್ನು ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರುತ್ತೆ. ಈ ವಿಡಿಯೋದಲ್ಲಿ ನಾನು ಆಲೂಗಡ್ಡೆಯಿಂದ ಯಾವ ರೀತಿ ಫರ್ಟಿಲೈಸರನ್ನು ಮಾಡೋದು ಅಂತ ಹೇಳಿದ್ದೀನಿ. ಈ ಫರ್ಟಿಲೈಸರನ್ನು ಮಾಡಿ ಹಾಕಿ ನಿಮ್ಮ ಗಿಡಗಳಲ್ಲೂ ಕೂಡ ಒಳ್ಳೊಳ್ಳೆ ಚೆನ್ನಾಗಿ ಹೂ ಬಿಡುವಂತೆ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Doubt ಇದ್ದರೆ ಕಾಮೆಂಟ್.